ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್, ಅಂತಾರಾಷ್ಟ್ರೀಯ ಸಂಘಟನೆಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ ಮತ್ತು ಸಂಪೂರ್ಣವಾಗಿ ವಿವರಣಾತ್ಮಕವಾಗಿ ಈ ಒಂದು ಪ್ರಶ್ನೋತ್ತರವನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ವಿಶ್ವ ಬ್ಯಾಂಕ್ ಇದೆಯಲ್ಲ, ವರ್ಲ್ಡ್ ಬ್ಯಾಂಕ್, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ option B, Washington DC. World Bank ಇದೆಯಲ್ಲ, ಈ ವರ್ಲ್ಡ್ ಬ್ಯಾಂಕ್ನ ಕೇಂದ್ರ ಕಚೇರಿ ಇರುವಂಥದ್ದು ವಾಷಿಂಗ್ಟನ್ DCಯಲ್ಲಿ. ನೋಡಿ, ಇದು ವಾಷಿಂಗ್ಟನ್ DC ಅಂದರೆ ತುಂಬ ಸರಿ ನಮ್ಗೆ ಕಾಡಿತ್ತು, ಈ DC ಅಂದರೆ ಏನು ಅಂತೇಳಿ. ಆ್ಯಕ್ಚುಲಿ ಇದು DC ಅಂದರೆ ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾ ಅಂತೇಳಿ, ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾ, ಸುಮ್ಮನೆ ನಾಲೆಜಿಗೆ ಹೇಳಿದ್ದನ್ನ. ಸೊ ಈ ವಾಷಿಂಗ್ಟನ್ DCಯಲ್ಲಿರುವಂತಹ ವಿಶ್ವ ಬ್ಯಾಂಕ್ ಸ್ಥಾಪನೆಯಾಗಿದ್ದು ಯಾವ ಕೇಳಿದ್ರೆ ಜುಲೈ 1944, ಜುಲೈ 1944ರಲ್ಲಿ ಇದು ಸ್ಥಾಪನೆ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಕೇಳ್ತಾರೆ ಎಕ್ಸಾಮಲ್ಲಿ, ವಿಶ್ವ ಬ್ಯಾಂಕ್ನ ಅಧ್ಯಕ್ಷರು ಯಾರು ಅಂತೇಳಿ. ಸೊ ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಅಜಯ್ ಬಂಗಾ. ಅಜಯ್ ಬಂಗಾ ಇದರ ಪ್ರಸ್ತುತ ಅಧ್ಯಕ್ಷರು. ಇದರ MD ಮತ್ತು CEO ಯಾರು ಅಂತ ನೋಡ್ತಾ ಹೋದರೆ, ವರ್ಲ್ಡ್ ಬ್ಯಾಂಕ್ನ MD ಮತ್ತು CEO ಯಾರು ಕೇಳಿದ್ರೆ ಅಂಶುಕಾನ್ ಕಾಂತ ಅಂತೇಳಿ, ಅಂಶುಲ ಕಾಂತ. ಈ ವರ್ಲ್ಡ್ ಬ್ಯಾಂಕಿಗೆ ಇನ್ನೊಂದು ಹೆಸರಿದೆ, ಇನ್ನೊಂದು ಹೆಸರಿಂದ ಕರೀತಾರೆ ಏನು ಕೇಳಿದ್ರೆ IBRD. So ವಿಶ್ವ ಬ್ಯಾಂಕ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಸದಸ್ಯ ರಾಷ್ಟ್ರಗಳ ಸಂಖ್ಯೆ 189, 189. ನೋಡಿ, ವರ್ಲ್ಡ್ ಬ್ಯಾಂಕ್ ಅಮೆರಿಕದ ವಾಷಿಂಗ್ಟನ್ DCಯಲ್ಲಿ ಇರುವಂಥದ್ದು ಇದರ ಕೇಂದ್ರ ಕಚೇರಿ. ಜುಲೈ 1944ರಲ್ಲಿ ಇದು ಸ್ಥಾಪನೆ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಅಜಯ್ ಬಂಗಾ. ಇದರ MD ಮತ್ತು CEO Anshula Kanta. World bank ಇರುವಂಥ ಇನ್ನೊಂದು ಹೆಸರು IBRD. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಗ್ರೀನ್ ಪೀಸ್ ಇಂಟರ್ನ್ಯಾಷನಲ್ ಇದರ ಮುಖ್ಯ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಆಮ್ಸ್ಟರ್ಡ್ಯಾಮ್. ಆಮ್ಸ್ಟರ್ಡ್ಯಾಮ್ನಲ್ಲಿ ಗ್ರೀನ್ ಪೀಸ್ ಇಂಟರ್ನ್ಯಾಷನಲ್ ಇದರ ಕೇಂದ್ರ ಕಚೇರಿ ಇರುವಂಥದ್ದು. ಇದು 1969ರಲ್ಲಿ ಸ್ಥಾಪನೆ ಆಯಿತು, 1969ರಲ್ಲಿ ಸ್ಥಾಪನೆ ಆಗಿದ್ದು ಗ್ರೀನ್ ಪೀಸ್ ಇಂಟರ್ನ್ಯಾಷನಲ್. ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಮ್ಯಾಟ್ಸ್ ಕ್ರಿಸ್ಟೆನ್ಸನ್. ಮ್ಯಾಟ್ಸ್ ಕ್ರಿಸ್ಟೆನ್ಸನ್ ಇದರ ಅಧ್ಯಕ್ಷರು.
ಈ ಆಮ್ಸ್ಟರ್ಡ್ಯಾಮ್ ಇದೆಯಲ್ಲ, ಇದು ನೆದರ್ಲ್ಯಾಂಡ್ ದೇಶದಲ್ಲಿ ಇರುವಂಥದ್ದು. ನೆದರ್ಲ್ಯಾಂಡ್ ದೇಶದಲ್ಲಿರುವಂಥದ್ದು. ಈ ಎಲ್ಲ ಅಂಶಗಳು ಗೊತ್ತಿರಲಿ. United Nations University, UN University ಇದೆಯಲ್ಲ, ಯುನೈಟೆಡ್ ನೇಷನ್ಸ್ ಯೂನಿವರ್ಸಿಟಿ, ಇದು ಎಲ್ಲಿದೆ? ಸರಿಯಾದ ಉತ್ತರ ಇದು ಟೋಕಿಯೋದಲ್ಲಿ ಇರುವಂಥದ್ದು. Option C is the right answer. 1975ರಲ್ಲಿ ಇದನ್ನ ಸ್ಟಾರ್ಟ್ ಮಾಡಲಾಯಿತು ಜಪಾನ್ನ ಟೋಕಿಯೋದಲ್ಲಿ. ಜಪಾನ್ ದೇಶದ ಟೋಕಿಯೋದಲ್ಲಿ ಯುನೈಟೆಡ್ ನೇಷನ್ಸ್ ಯೂನಿವರ್ಸಿಟಿಯನ್ನು 1975ಅಲ್ಲಿ ಶುರು ಮಾಡಲಾಯಿತು. ಇದರ ಅಧ್ಯಕ್ಷರು ಪ್ರಸ್ತುತ David M Malone. David M Malone ಇದಾರಲ್ಲ, ಇದರ ಪ್ರಸ್ತುತ ಅಧ್ಯಕ್ಷರು. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ, ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಲುಸಾನೆಯಲ್ಲಿ ಇರುವಂಥದ್ದು. Option B is the right answer, ಲುಸಾನೆಯಲ್ಲಿ. ಈ ಲುಸಾನೆ ಇದೆಯಲ್ಲ, ಇದು ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿದೆ. ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿದೆ ಲುಸಾನೆ. ಇದು ಈ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಇದೆಯಲ್ಲ, ಇದೊಂದು ಹಳೆಯ ಕಮಿಟಿಯಾಗಿದೆ. ಇದು 1894, 1894 ಜೂನ್ 23ರಂದು ಶುರುವಾಯಿತು. ಇದು ಸ್ಥಾಪನೆ ಆಗಿದ್ದು ಅಥವಾ ಪ್ರಾರಂಭ ಆಗಿದ್ದು 1894 ಜೂನ್ 23. ಇದರ ಪ್ರಸ್ತುತ ಅಧ್ಯಕ್ಷರು ಥಾಮಸ್ ಬಾಕ್. ಥಾಮಸ್ ಬಾಕ್. ಇನ್ನೊಂದು ಇಂಪಾರ್ಟೆಂಟ್ ಅಂಶವನ್ನು ನಾವು ಇಲ್ಲೇ ನೋಡ್ಕೊಂಡು ಹೋಗೋಣ. ಏನು ಕೇಳಿದ್ರೆ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಇದೆಯಲ್ಲ, IOA, Indian Olympic Association, ಇದರ ಅಧ್ಯಕ್ಷರು ಕೇಳ್ತಾರೆ. ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರು ಯಾರು ಅಂತೇಳಿ ತುಂಬ ಫೆಮಿಲಿಯರ್ ನೇಮ್ ಅದು, PT Usha ಅಂತೇಳಿ. PT Usha ಇದರ ಅಧ್ಯಕ್ಷರು. ಇತ್ತೀಚೆಗೆ ನಾವು ವಿನೇಶ್ ಫೋಗಟ್ ಅವರು 100 ಗ್ರಾಂ ತೂಕದಿಂದ ಫೈನಲ್ ಪಂದ್ಯದಿಂದ ವಂಚಿತರಾದಾಗ, ಅವರು ಹಾಸ್ಪಿಟಲೈಸ್ಡ್ ಆದಾಗ ಅವ್ರನ್ನ ನೋಡೋಕ್ಕೆ ಹೋಗಿದ್ರು ಇವರು. ನಾವು ಅದನ್ನ ಟಿವಿಲೆಲ್ಲ ನೋಡಿದ್ವಿ. PT Usha ಭಾರತೀಯ ಒಲಿಂಪಿಕ್ ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷರು. ಈ ಅಂಶ ಕೂಡ ಗೊತ್ತಿರಲಿ. ನ್ಯಾಟೋ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ನ್ಯಾಟೋ ಸರಿಯಾದ ಉತ್ತರ ಇದು ಬ್ರೆಜಿಲ್ಸ್ನಲ್ಲಿರೋದು, ಬ್ರೆಜಿಲ್ಸ್. ಈ ಬ್ರೆಜಿಲ್ಸ್ ಇದೆಯಲ್ಲ, ಇದು ಬೆಲ್ಜಿಯಂ ದೇಶದಲ್ಲಿದೆ. ಬೆಲ್ಜಿಯಂ ದೇಶದ ಬ್ರೆಜಿಲ್ಸ್ನಲ್ಲಿ ನ್ಯಾಟೋದ ಕೇಂದ್ರ ಕಚೇರಿ ಇದೆ. ನ್ಯಾಟೋ 1949ರಲ್ಲಿ ಶುರುವಾಯಿತು, 1949ರಲ್ಲಿ. ಈ ನ್ಯಾಟೋದ ಸದಸ್ಯ ದೇಶಗಳು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸದಸ್ಯ ರಾಷ್ಟ್ರಗಳ ಸಂಖ್ಯೆ, ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದ್ರೆ 32, 32. ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಮಾರ್ಕ್ ರೂಟೆ.
ಮಾರ್ಕ್ ರೂಟೆ ಇದರ ಅಧ್ಯಕ್ಷರು. ಯುನಿಸೆಫ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ನ್ಯೂಯಾರ್ಕಲ್ಲಿದೆ. USAನ ನ್ಯೂಯಾರ್ಕಲ್ಲಿ ಯುನಿಸೆಫ್ನ ಕೇಂದ್ರ ಕಚೇರಿ ಇರುವಂಥದ್ದು. ಯುನಿಸೆಫ್ ಬಗ್ಗೆ ಹೇಳೋದಾದರೆ ಯುನಿಸೆಫ್ 11 ಡಿಸೆಂಬರ್ 1946ರಲ್ಲಿ ಶುರುವಾಯಿತು, 46ಅಲ್ಲಿ ಶುರುವಾಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಕ್ಯಾಥರಿನ್ ರಸೆಲ್. ಕ್ಯಾಥರಿನ್ ರಸೆಲ್ ಯುನಿಸೆಫ್ನ ಅಧ್ಯಕ್ಷರು. ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ರೋಮಲ್ಲಿ ಇರುವಂಥದ್ದು. ರೋಮ್, ಇಟಲಿ ದೇಶದ ರೋಮಲ್ಲಿ, ಇಟಲಿ ದೇಶದ ರೋಮ್ನಲ್ಲಿ ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಇದರ ಕೇಂದ್ರ ಕಚೇರಿ ಇದೆ. ಇದು 1961ರಲ್ಲಿ ಶುರುವಾಯಿತು. 1961ರಲ್ಲಿ ಪ್ರಾರಂಭ ಆಗಿದೆ ಇದು. ಇಂಟರ್ನ್ಯಾಷನಲ್ ವರ್ಲ್ಡ್ ಫುಡ್ ಪ್ರೋಗ್ರಾಮ್ 1961ರಲ್ಲಿ ಶುರುವಾಯಿತು ಇದು. ಇದರ CEO ಯಾರು ಕೇಳಿದ್ರೆ ಸಿಂಡಿ ಮ್ಯಾಕೆನ್. CEO Cindy ಮ್ಯಾಕೆನ್ ಅವರು ಇದರ CEO ಆಗಿದ್ದಾರೆ. ಈ ಅಂಶ ಕೂಡ ಗೊತ್ತಿರಲಿ. ಇದಕ್ಕೆ 2020ರಲ್ಲಿ ನೊಬೆಲ್ ಅವಾರ್ಡ್ ಆಯಿತು. 2020ಯಲ್ಲಿ ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಇದಕ್ಕೆ ನೊಬೆಲ್ ಅವಾರ್ಡ್ ಆಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಜಿನೇವಾದಲ್ಲಿ ಇರುವಂಥದ್ದು. ಜಿನೇವಾ ಸ್ವಿಟ್ಜರ್ಲೆಂಡ್ ದೇಶದಲ್ಲಿದೆ ಇದು. ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೆಯಲ್ಲ, WHO, ಇದರ ಕೇಂದ್ರ ಕಚೇರಿ ಇರುವಂಥದ್ದು. ಇದು 1948ರಲ್ಲಿ ಶುರುವಾಯಿತು. ಇದರ ಮಹಾನಿರ್ದೇಶಕರು ಟೆಡ್ರೋಸ್ ಆಡನಮ್. ಟೆಡ್ರೋಸ್ ಆಡನಮ್ ಇದರಲ್ಲ, ಇದರ ಮಹಾನಿರ್ದೇಶಕರಾಗಿದ್ದಾರೆ. ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 194. ಈಸಿಯಾಗಿ ನೆನ್ಪಿಟ್ಕೋಬೋದು ನೋಡಿ. ಇದರ ಸ್ಥಾಪನೆ ಆಗಿದ್ದು 1948ರಲ್ಲಿ. ಮೊದಲ ಮೂರು ಸಂಖ್ಯೆಯನ್ನು ನೆನ್ಪಿಟ್ಕೊಂಡ್ರೆ 194 ಆಗುತ್ತೆ. ಅದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ದ ಹೇಗ್ನಲ್ಲಿರುವಂಥದ್ದು. Option C is the right answer. Hague ಇದು ನೆದರ್ಲ್ಯಾಂಡ್ ದೇಶದಲ್ಲಿದೆ.
ಹೇಗಿದೆಯಲ್ಲ, ನೆದರ್ಲ್ಯಾಂಡ್ ದೇಶದಲ್ಲಿದೆ. Actually International Court of Justice ಇದೆಯಲ್ಲ, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಇದನ್ನು ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆಯ ಚಾರ್ಟರ್ ಮೂಲಕ ಪ್ರಾರಂಭ ಮಾಡಲಾಯಿತು 1945ರಲ್ಲಿ. ಇದರ ಪ್ರಕಾರ ಸ್ಥಾಪನೆ ಮಾಡಲಾಯಿತು. ಇನ್ನು ಇದರ ಅಧ್ಯಕ್ಷರು ನವಾಕ್ ಸಲಾಂ. ನವಾಕ್ ಸಲಾಂ ಇದರ ಪ್ರಸ್ತುತ ಅಧ್ಯಕ್ಷರು. ಅಂತಾರಾಷ್ಟ್ರೀಯ solar alliance, International Solar Alliance ಇದೆಯಲ್ಲ, ಅಂತಾರಾಷ್ಟ್ರೀಯ ಸೋಲಾರ್ ಘಟಬಂಧನ್, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಇಂಪಾರ್ಟೆಂಟ್ ಕ್ವಶನ್ ಇದು, ಯಾಕಂದ್ರೆ ಇದರ ಕೇಂದ್ರ ಕಚೇರಿ ಭಾರತದಲ್ಲಿರುವಂಥದ್ದು ಗುರುಗ್ರಾಮ್, ಹರಿಯಾಣದ ಗುರುಗ್ರಾಮ್ ಭಾರತದಲ್ಲಿರುವಂಥದ್ದು. ಇದು ಇತ್ತೀಚೆಗೆ ಶುರುವಾಯಿತು. ಇತ್ತೀಚೆಗೆ ಅಂದರೆ ಕೆಲವು ವರ್ಷಗಳ ಹಿಂದೆ 2015ರಲ್ಲಿ ಶುರುವಾಯಿತು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್. 2015ರಲ್ಲಿ ಶುರುವಾಯಿತು ಇದು. ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಅಜಯ್ ಮಾಥೂರ್. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಅಜಯ್ ಮಾಥೂರ್ ಇದಾರಲ್ಲ, ಈ Ajay Mathur International Solar Alliance ಇದರ ಅಧ್ಯಕ್ಷರು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿ ಉತ್ತರ ಇದು ಮನಿಲಾದಲ್ಲಿ ಇರುವಂಥದ್ದು. ಮನಿಲಾ ಇದೆಯಲ್ಲ, ಮನಿಲಾ ಫಿಲಿಪೈನ್ಸ್ ದೇಶದಲ್ಲಿದೆ. ಫಿಲಿಪೈನ್ಸ್ ದೇಶದ ಮನಿಲಾದಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇದರ ಕೇಂದ್ರ ಕಚೇರಿ ಇದೆ. ಇದು 1966ರಲ್ಲಿ ಶುರುವಾಯಿತು, 1966ರಲ್ಲಿ ಪ್ರಾರಂಭ ಆಯಿತು. ಇದರ ಅಧ್ಯಕ್ಷರು ಮಸಾಸುಗು ಅಸಾಕಾವ. ಮಸಾಸುಗು ಅಸಾಕಾವ ಅಧ್ಯಕ್ಷರು. ಆಸಿಯಾನ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಜಕಾರ್ತದಲ್ಲಿ ಇರುವಂಥದ್ದು. Option D is the right answer. Jakarta ಇದೆಯಲ್ಲ, ಇಂಡೋನೇಷ್ಯಾ ದೇಶದಲ್ಲಿದೆ. ಇಂಡೋನೇಷ್ಯಾ ದೇಶದ ಜಕಾರ್ತದಲ್ಲಿ ಆಸಿಯಾನ್ ಇದರ ಕೇಂದ್ರ ಕಚೇರಿ ಇದೆ. 1967ರಲ್ಲಿ ಶುರುವಾಯಿತು ಇದು. ಇದರ ಸದಸ್ಯ ರಾಷ್ಟ್ರಗಳು 10 ದೇಶಗಳಿದೆ ಈ ಆಸಿಯಾನ್ ಅಡಿಯಲ್ಲಿ ಬರ್ತವೆ. ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಪ್ಯಾರಿಸ್ನಲ್ಲಿರುವಂಥದ್ದು. ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಇರುವಂಥದ್ದು. ಇದು 1989ರಲ್ಲಿ ಶುರುವಾಯಿತು, 1989ರಲ್ಲಿ ಶುರುವಾಗಿದ್ದು. ನೋಡಿ, ಇದರ ಅಧ್ಯಕ್ಷರು Elis D Anda Madrazo. Elis D Anda Madrazo.
ಮ್ಯಾಡ್ರಜೋ ಇದರ ಅಧ್ಯಕ್ಷರು. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ILO ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಜಿನೇವಾದಲ್ಲಿ ಇರುವಂಥದ್ದು, ಜಿನೇವಾ, ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ದೇಶದ ಜಿನೇವಾದಲ್ಲಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಇದರ ಕೇಂದ್ರ ಕಚೇರಿ ಇದೆ. ಇದು 1919ರಲ್ಲಿ ಶುರುವಾಯಿತು. 1919ರಲ್ಲಿ ಇದರ ಸ್ಥಾಪನೆಯಾಗಿದ್ದು, ಇದರ ಅಧ್ಯಕ್ಷರು Gilbert M Houngbo. Gilbert M Houngbo. ಅಂತಾರಾಷ್ಟ್ರೀಯ maritime organisation, international maritime organisation ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಲಂಡನ್ನಲ್ಲಿರುವಂಥದ್ದು, ಯುನೈಟೆಡ್ ಕಿಂಗ್ಡಮ್, ಇಂಗ್ಲೆಂಡ್ನ ಲಂಡನ್ನಲ್ಲಿ 1948ರಲ್ಲಿ ಶುರುವಾಯಿತು. ಇದರ ಮಹಾಸಚಿವರು ಅರ್ಸಾನಿಯೋ ಡೊಮಿಗಿಯುಸ್. ಅರ್ಸಾನಿಯೋ ಡೊಮಿಗೋಯಿಸ್ ಇದರಲ್ಲ, ಇವರು ಇದರ ಮಹಾಸಚಿವರು. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ IMF ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ವಾಷಿಂಗ್ಟನ್ DCಯಲ್ಲಿರುವಂಥದ್ದು. Option B is the right answer. Washington DC ಅಮೆರಿಕದ್ದು. 1945ರಲ್ಲಿ ಶುರುವಾಯಿತು. 1945ರಲ್ಲಿ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಪ್ರಾರಂಭ ಆಗಿದ್ದು, ಸ್ಥಾಪನೆಯಾಗಿದ್ದು. ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 190. 190 ಸದಸ್ಯ ರಾಷ್ಟ್ರಗಳು. 190 ಸದಸ್ಯ ರಾಷ್ಟ್ರಗಳಿದೆ. ಇದರ ನಿರ್ದೇಶಕರು ಯಾರು ಕೇಳಿದ್ರೆ ಅರ್ಸಾನಿಯೋ ಡೊಮಿಗಿಯುಸ್. ಸಾರಿ, ಇದರ ನಿರ್ದೇಶಕರು ಕ್ರಿಸ್ಟಲಿನಾ ಜಾರ್ಜಿವಾ. ಕ್ರಿಸ್ಟಲಿನಾ ಜಾರ್ಜಿವಾ ಇದರ ನಿರ್ದೇಶಕರು, ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. Next question, Shanghai Cooperation Organisation SCO ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಬೀಜಿಂಗ್ನಲ್ಲಿರುವಂಥದ್ದು, ಚೀನಾ ದೇಶದ ಬೀಜಿಂಗ್ನಲ್ಲಿ ಶಾಂಘೈ ಕಾರ್ಪೊರೇಷನ್ ಆರ್ಗನೈಸೇಷನ್ ಇದರ ಕೇಂದ್ರ ಕಚೇರಿ ಇರುವಂಥದ್ದು. ಇದು 2001ರಲ್ಲಿ ಶುರುವಾಯಿತು, 2001ನಲ್ಲಿ. ಇದರ ಮಹಾಸಚಿವರು ಜಾಂಗ್ ಮಿಂಗ್.
ಜಾಂಗ್ ಮಿಂಗ್ ಇದರಲ್ಲ ಇದರ ಮಹಾಸಚಿವರು. ಇದಕ್ಕೆ 10 ದೇಶಗಳು ಬರ್ತವೆ ಇದರ ಅಡಿಯಲ್ಲಿ. SCO ಅಡಿಯಲ್ಲಿ 10 ದೇಶಗಳು ಬರ್ತವೆ. ನಾಸಾ ಇದರ ಕೇಂದ್ರ ಕಚೇರಿಯಲ್ಲಿದೆ. ನಾಸಾ ಸರಿಯಾದ ಉತ್ತರ ವಾಷಿಂಗ್ಟನ್ DC ಯಲ್ಲಿದೆ. Option B is the right answer. ಅಮೆರಿಕದ USAನ ವಾಷಿಂಗ್ಟನ್ DCಯಲ್ಲಿ ನಾಸಾದ ಕೇಂದ್ರ ಕಚೇರಿ ಇರುವಂಥದ್ದು. ಇದು 1958 ಜುಲೈ 29ರಲ್ಲಿ ಸ್ಥಾಪನೆ ಆಯಿತು, ಶುರು ಆಯಿತು ಜುಲೈ 29ರಲ್ಲಿ. ಇದರ ಅಧ್ಯಕ್ಷರು ಬಿಲ್ ನೆಲ್ಸನ್. ಬಿಲ್ ನೆಲ್ಸನ್ ಇದರ ಪ್ರಸ್ತುತ ಅಧ್ಯಕ್ಷರು. ಇದರ ಧ್ಯೇಯವಾಕ್ಯ ಇದೆಯಲ್ಲ, ಧ್ಯೇಯವಾಕ್ಯ ಚೆನ್ನಾಗಿದೆ ನೋಡಿ, for the benefit for all, for the benefit of all. UNFP ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ನೋಡಿ, UNFP ಅಂದರೆ ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಂತೇಳಿ. ಇದು ಉಲ್ಟಾಗಿದೆ ನೋಡಿ ಇಲ್ಲಿ, ಅಂದರೆ ಆ್ಯಕ್ಚುಲಿ ಇದು ಹಿಂಗೆ ಇರೋದು, ಹೇಳೋತ್ತಿಗೆ ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಂತ ಹೇಳ್ತೀವಿ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕಲ್ಲಿದೆ. Option is the right answer, ನ್ಯೂಯಾರ್ಕಲ್ಲಿದೆ. 1989ರಲ್ಲಿ, 1969ರಲ್ಲಿ ಶುರುವಾಯ್ತು ಇದು. 1969ರಲ್ಲಿ ಸ್ಥಾಪನೆಯಾಗಿದ್ದು, 1969ರಲ್ಲಿ ಇದು ಶುರುವಾಯಿತು. ಇದರ ಡೈರೆಕ್ಟರ್ ಯಾರು ಕೇಳಿದ್ರೆ ನತಾಲಿಯಾ ಖಾನೆಮ್. ನತಾಲಿಯಾ ಖಾನೆಮ್ ಅವರು ಇದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ED ಅಂತ ನಾವು ಕರಿಬೋದು. ನೆಕ್ಸ್ಟ್ ಕ್ವಶನ್, ಯುನೆಸ್ಕೋ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಪ್ಯಾರಿಸಲ್ಲಿರುವಂಥದ್ದು, ಫ್ರಾನ್ಸ್ನ ಪ್ಯಾರಿಸಲ್ಲಿ. ಯುನೆಸ್ಕೋನ ಕೇಂದ್ರ ಕಚೇರಿ ಪ್ಯಾರಿಸ್, ಫ್ರಾನ್ಸ್ ದೇಶದ ಪ್ಯಾರಿಸಲ್ಲಿ ಇದೆ. ಮತ್ತು ಇದು 1945ರಲ್ಲಿ ಶುರುವಾಯಿತು, 1959, 1945, 1945ರಲ್ಲಿ ಸ್ಥಾಪನೆಯಾಗಿದ್ದು, 1945ರಲ್ಲಿ ಯುನೆಸ್ಕೋ ಸ್ಥಾಪನೆ ಆಯಿತು. ಮತ್ತು ಇದರ ಮಹಾಸಚಿವರು ಆಂಡ್ರಿ ಅಜೋಲೆ. ಇವರು ಇದರ ಮಹಾಸಚಿವರು.
ಇದರ ಕೇಂದ್ರ ಕಚೇರಿಯಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಯಾವುದಂತೇಳಿ ಹೇಳಿಲ್ಲ. ಆ್ಯಕ್ಚುಲಿ ಇದು FAO, ಇದು ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಇದೆಯಲ್ಲ FAO, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ರೋಮ್ ದೇಶದಲ್ಲಿದೆ. ರೋಮ್ನಲ್ಲಿದೆ, ಇಟಲಿ ದೇಶದ ರೋಮ್ನಲ್ಲಿ. ಇಟಲಿ ದೇಶದ ರೋಮ್ನಲ್ಲಿ ಇರುವಂಥದ್ದು. ಇದು 1945ರಲ್ಲಿ ಶುರುವಾಯಿತು. ಇದರ ಅಧ್ಯಕ್ಷರು ಕ್ಯೂ ಡೋಂಗ್ಯೂ, ಕ್ಯೂ ಡೋಂಗ್ಯೂ ಅಂತೇಳಿ, ಕ್ಯೂ ಡೋಂಗ್ಯೂ ಅಂತೇಳಿ ಇದರ ಅಧ್ಯಕ್ಷರಾಗಿದ್ದಾರೆ. UNWTO ಇದರ ಕೇಂದ್ರ ಕಚೇರಿಯಲ್ಲಿದೆ. UNWTO actually ಇದರ ಕೇಂದ್ರ ಕಚೇರಿ ಇರುವ UNWTO ಅಂದರೆ World Tourism Organisation ಅಂತೇಳಿ, United Nations World Tourism Organisation ಅಂತೇಳಿ, United Nations World Tourism Organisation ಅಂತೇಳಿ UNWTO ಅಂದರೆ. ಸೊ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ಇದು ಮ್ಯಾಡ್ರಿಡ್ ಅಲ್ಲಿ ಇರುವಂಥದ್ದು. Option B is the right answer. ಈ ಮ್ಯಾಡ್ರಿಡ್ ಇದೆಯಲ್ಲ, ಇದು ಸ್ಪೇನ್ ದೇಶದಲ್ಲಿದೆ. ಸ್ಪೇನ್ ದೇಶದಲ್ಲಿದೆ. 1975ರಲ್ಲಿ ಇದು ಪ್ರಾರಂಭ ಆಯಿತು. ಇದರ ಸೆಕ್ರೆಟರಿ ಜನರಲ್ ಯಾರು ಕೇಳಿದ್ರೆ ಜುರಾಬ್ ಪೊಲಿಕಿಶಿವಿಲಿ. ಜುರಾಬ್ ಪೊಲಿಕಿಶಿಯಲ್ಲಿ ಇದರಲ್ಲ ಇದರ ಸೆಕ್ರೆಟರಿ ಜನರಲ್. ನೆಕ್ಸ್ಟ್ ಕ್ವಶನ್ ನೋಡೋಣ. UNEP ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ನೈರೋಬಿಯಲ್ಲಿರುವಂಥದ್ದು ಇದು. ಸೊ ಈ ನೈರೋಬಿ ಇದೆಯಲ್ಲ ಕೀನ್ಯಾ ದೇಶದಲ್ಲಿದೆ. ಕೀನ್ಯಾ ದೇಶದಲ್ಲಿದೆ. 1972ರಲ್ಲಿ ಶುರುವಾಯಿತು, 1972 ಅಲ್ಲಿ. ಇದರ ಕಾರ್ಯವಾಹಕ ನಿರ್ದೇಶಕರು ಯಾರು ಕೇಳಿದ್ರೆ ಇಂಗರ್ ಆಂಡರ್ಸನ್. ಇಂಗರ್ ಆಂಡರ್ಸನ್ ಕಾರ್ಯವಾಹಕ ನಿರ್ದೇಶಕರು. ಫಿಫಾ ಇದರ ಕೇಂದ್ರ ಕಚೇರಿಯಲ್ಲಿದೆ. ಫುಟ್ಬಾಲ್ ರಿಲೇಟೆಡ್ ಆಗಿರುವಂಥ ಸಂಸ್ಥೆ ಇದು. ಸೊ ಇದರ ಕೇಂದ್ರ ಕಚೇರಿ ಜ್ಯೂರಿಕ್ ಅಲ್ಲಿರುವಂಥದ್ದು. ಈ ಜ್ಯೂರಿಕ್ ಇದೆಯಲ್ಲ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿದೆ. ಸೊ ಸ್ವಿಟ್ಜರ್ಲ್ಯಾಂಡ್ ದೇಶದ ಜ್ಯೂರಿಕ್ನಲ್ಲಿ ಫಿಫಾದ ಕೇಂದ್ರ ಕಚೇರಿ ಇದೆ. 1904ರಲ್ಲಿ ಶುರುವಾಗಿದ್ದು, 1904ರಲ್ಲಿ. ಇದರ ಪ್ರಸ್ತುತ ಅಧ್ಯಕ್ಷರು ಜಿಯಾನಿ ಇನ್ಫ್ಯಾಂಟಿನೋ. ಜಿಯಾನಿ ಇನ್ಫ್ಯಾಂಟಿನೋ.
ಇದರ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. UNCTAD ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಜಿನೇವಾದಲ್ಲಿ ಇರುವಂಥದ್ದು, ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿ ಅನ್ಕ್ಟ್ಯಾಡ್ ಅಥವಾ UNCTAD ಇದರ ಕೇಂದ್ರ ಕಚೇರಿ ಇದೆ. 1964ರಲ್ಲಿ ಶುರುವಾಯಿತು ಇದು, 1964ರಲ್ಲಿ ಪ್ರಾರಂಭ ಆಗಿದ್ದು. ರೆಬೆಕಾ ಗ್ರೀನ್ ಸ್ಪೇನ್ ಇವರ ಪ್ರಸ್ತುತ ಮುಖ್ಯಸ್ಥರಾಗಿದ್ದಾರೆ. ಫಿಡೆ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದು ಲುಸಾನೆಯಲ್ಲಿರುವಂಥದ್ದು. ಇದು ಕೂಡ ಸ್ವಿಟ್ಜರ್ಲೆಂಡಲ್ಲೇ ಇರುವಂಥದ್ದು, ಲುಸಾನೆ. 1924ರಲ್ಲಿ ಶುರುವಾಯಿತು ಇದು, 1924ರಲ್ಲಿ. ಅರಾಕಡಿ ಡೊಕೋವಿಚ್ ಇದರ ಮುಖ್ಯಸ್ಥರು. ಅರಾಕಡಿ ಡೊಕೋವಿಚ್, ಅರಾಕಡಿ. ಆಕ್ಚುಲಿ ಏನಿದು ಫಿಡೆ ಅಂತ ಕೇಳಿದ್ರೆ, ಫಿಡೆ ಅಂದರೆ ವರ್ಲ್ಡ್ ಚೆಸ್ ಫೆಡರೇಷನ್ ಅಂತೇಳಿ, World Chess Federation. World Economic Forum, World Economic Forum ಇದರ ಕೇಂದ್ರ ಕಚೇರಿಯಲ್ಲಿದೆ. ಸರಿಯಾದ ಉತ್ತರ ಇದು ಜಿನೇವಾದಲ್ಲಿರುವಂಥದ್ದು. ಜಿನೇವಾ ಕೂಡ ಸ್ವಿಟ್ಜರ್ಲೆಂಡಲ್ಲೇ ಇದೆ. ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಮ್ ಇದರ ಕೇಂದ್ರ ಕಚೇರಿ ಇದೆ. 1971ರಲ್ಲಿ ಶುರುವಾಯಿತು ಇದು, 1971ರಲ್ಲಿ ಶುರುವಾಯಿತು. ಇದರ ಅಧ್ಯಕ್ಷರು ಕ್ಲಾಸ್ ಶವಾಬ್. ಕ್ಲಾಸ್ ಶವಾಬ್ ಇದರ ಅಧ್ಯಕ್ಷರು. ನೆಕ್ಸ್ಟ್ ಕ್ವಶನ್, ವಾಡಾ ಇದರ ಕೇಂದ್ರ ಕಚೇರಿಯಲ್ಲಿದೆ. ವಾಡಾ. ಸೊ ಇದರ ಸರಿಯಾದ ಉತ್ತರ ಇದು ಕೇಂದ್ರ ಕಚೇರಿ ಇರುವಂಥದ್ದು ವಾಡಾದ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ, ಗ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್ ಗ್ಲ್ಯಾಂಡ್ ಜ್ಯೂರಿಕ್ ಅಂತ ನಾವು ಹೇಳ್ಬೋದು ಇದರಲ್ಲಿರುವಂಥದ್ದು. ಇದು 1948ರಲ್ಲಿ ಶುರುವಾಯಿತು. ಇದರ ಸ್ಥಾಪಕರು ಜೂಲಿಯನ್ ಇಕ್ಸ್ಲೆ. ಸ್ಥಾಪಕರು Julian Huxley. UNDP, United Nation Development Programme ಇದರ ಕೇಂದ್ರ ಕಚೇರಿಯಲ್ಲಿದೆ. ಸರಿಯಾದ ಉತ್ತರ ಇದು ಕೂಡ ನ್ಯೂಯಾರ್ಕಲ್ಲಿ ಇರುವಂಥದ್ದು, ಅಮೇರಿಕಾದ ನ್ಯೂಯಾರ್ಕಲ್ಲಿ. 1965ರಲ್ಲಿ ಶುರುವಾಯಿತು ಇದು, ಸ್ಥಾಪನೆಯಾಗಿದ್ದು 1965ರಲ್ಲಿ ಶುರುವಾಗಿರುವಂಥದ್ದು ಇದು. ಇದರ ಅಧ್ಯಕ್ಷರು ಅಜೀಮ್ ಸ್ಟೈನರ್.
ಅಜೀಮ್ ಸ್ಟೇನರ್ ಇದರ ಪ್ರಸ್ತುತ ಅಧ್ಯಕ್ಷರು. ಈ ಸೆಷನ್ ಕೊನೆಯ ಪ್ರಶ್ನೆ ಇದೆ, ಈ ರೀತಿ ಇದೆ. ಇದು ನಿಮಗೆ UNSC ಇದರ ಕೇಂದ್ರ ಕಚೇರಿ ಎಲ್ಲಿದೆ? UNSC ಅಂದರೆ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ ಅಂತೇಳಿ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಆಪ್ಷನ್ಸ್ ಈ ರೀತಿ ಇದೆ: ನೈರೋಬಿ, ನ್ಯೂಯಾರ್ಕ್, ಲುಸಾನೆ, ಮಾಂಟ್ರಿಯಲ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.